ಹಾವು ಕಚ್ಚಿ ರೈತ ಮೃತಪಟ್ಟಿರುವ ಘಟನೆ ಚಿಕ್ಕಬಳ್ಳಾಪುರ ಜಿಲ್ಲೆ ಗೌರಿಬಿದನೂರು ತಾಲೂಕಿನ ಮಲ್ಲೇನಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಮಲ್ಲೇನಹಳ್ಳಿ ಮೂಲದ 47 ವರ್ಷದ ಮೃತ ವ್ಯಕ್ತಿ ನಾಗರಾಜು. ಹೌದು, ಮೃತ ರೈತ ನಾಗರಾಜು ಎಂದಿನಂತೆ ಕುರಿ ಮೇಯಿಸಲು ತನ್ನ ತೋಟಕ್ಕೆ ಹೋಗಿದ್ನಂತೆ. ತೋಟದಲ್ಲಿ ಗಿಡ ಗಂಟಿಗಳು ಬೆಳೆದಿದ್ದನ್ನು ಕಂಡು ಗಿಡ ಕೀಳಲು ಮುಂದಾಗಿದ್ದಾರೆ. ಆದರೆ ಗಿಡ ಕೀಳುವ ಸಮಯದಲ್ಲಿ ಹಾವು ಬೆರಳಿಗೆ ಕಚ್ಚಿರುವುದು ಗೊತ್ತಾಗದೆ ಮುಳ್ಳು ಚುಚ್ಚಿರಬೇಕಂತ ಸುಮ್ಮನಾಗಿದ್ದಾರೆ. 3 ದಿನಗಳ ನಂತರ ಬೆರಳು ಹೂತ ಬಂದಿದೆ. ಆಗ ಕುಟುಂಬದವರಿಗೆ ತಿಳಿಸಿದ್ದಾರೆ. ಮಗ ಚಿಕಿತ್ಸೆಗೆಂದು ಹಣ ನೀಡಿ ಆಸ್ಪತ್ರೆಗೆ ಕಳುಹಿಸಿದ್ದಾರೆ. ಆದರೆ ನಾಗರಾಜು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯದೆ ಮಂತ್ರ ಹಾಕಿಸಿಕೊಂಡು ಉದಾಸೀನ ಮಾಡಿದ್ದಾರೆ. ನಿನ್ನೆ ತಡರಾತ್ರಿ ಆರೋಗ್ಯದಲ್ಲಿ ಏರುಪೇರು ಆದ ಹಿನ್ನೆಲೆ ಚಿಕ್ಕಬಳ್ಳಾಪುರ ಜಿಲ್ಲಾಸ್ಪತ್ರೆಗೆ ರವಾನಿಸಿದ್ದಾರೆ. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ಆಸ್ಪತ್ರೆಯಲ್ಲಿ ಸಾವನ್ನಪ್ಪಿದ್ದಾರೆ.
ಅದು ಸ್ನೇಕ್ ಬೈಟ್ ಆಗಿದೆ. ಹೊಲದಲ್ಲಿ ಕಾಂಗ್ರೆಸ್ ಗಿಡ ಕೀಳ್ತಾಯಿದ್ರೆ ಅಲ್ಲೇ ಕುರಿಗಳು ಕರ್ಕೊಂಡೋಗಿ ಮೇಯಿಸ್ತಾ ಇದ್ದ. ಆವಾಗ ಅದೇನು ಕಚ್ಚಿತೋ ಅದೇನೋ ಗೊತ್ತಿಲ್ಲ, ಮನೆಗೂ ಬಂದು ಹೇಳಿಲ್ಲ. ಆವಾಗ ಬಂದು 3 ದಿನಕ್ಕೆ ನಮಗೆ ಗೊತ್ತಾಯಿತು, ನಮಗೆ ತಿಳಿತು. ನಮಗೆ ತಿಳಿದಾಗ ಆವಾಗ ಕರ್ಕೊಂಡು ಹಾಸ್ಪಿಟ್ಲ್ಗೆ ಹೋಗು ಬಾ ಹೋಗು ಅಂತ ಕಾಸು ಕೊಟ್ಟರೆ ಮನೆಗೆ ಹೋಗಿ ಆತನ ವೈದಿಕ ಇದು ಅದೇ ಕೈಗೇನೋ ನಾಟಿ ವೈದಿಕ ಮಾಡಿಸ್ಕೊಂಡು ಬಂದವನೇ, ಹೋಗಿದ್ನೆ ಅಂತ ಹೇಳಿದ್ದೇನೆ. ಮತ್ತು ತಿರುಗಿ ಬಂದು ಚೆನ್ನಾಗಿದ್ದ ಮಾರನೇ ದಿನ. ತಿರುಗಿ ಮಾರನೇ ದಿನ ನೋಡಿದ್ರೆ ಕೈಯೆಲ್ಲ ಊತ ಬಂದಿತ್ತು ಫುಲ್ಲು. ಆ ಊತ ಬಂದಾಗ ನಾವು ಗುಡಿಬಂಡೆಗೆ ಕರ್ಕೊಂಡು ಬಂದ್ವಿ ಹಾಸ್ಪಿಟ್ಲಿಗೆ. ಗುಡಿಬಂಡೆಗೆ ಆಗಲಿಲ್ಲ, ಅಲ್ಲಿ ಟ್ರೀಟ್ಮೆಂಟ್ ಕೊಟ್ಟರು. ಅಲ್ಲಿಂದ ಚಿಕ್ಕಬಳ್ಳಾಪುರಕ್ಕೆ ಕಳಿಸಿ ಕೊಟ್ಟರು. ಚಿಕ್ಕಬಳ್ಳಾಪುರದಲ್ಲಿ ಎಲ್ಲ ಟ್ರೀಟ್ಮೆಂಟು ಚೆನ್ನಾಗಿ ನೋಡಿದ್ರು ಸರ್, ಏನು ತೊಂದರೆ ಇಲ್ಲ ಅಪ್ಪ, ನಿಮ್ಮ ಇದು ಉಳಿದ್ರೆ ನಿಮ್ಮ ಇದಾಗುತ್ತೆ ಅಂತ ಹೇಳಿದ್ರು ಸರ್.
ಎಷ್ಟು ದಿವಸ ಆಯ್ತು ಕಚ್ಚಿ?
ಕಚ್ಚಿ 3-4 ದಿನ ಆಯ್ತು ಇವತ್ತಿಗೆ.
ಹಾಗೆ ಇಟ್ಬಿಟ್ಟಿದ್ದಾರೆ.
ಹಾಗೆ ಇದ್ಬಿಡ್ತಾರೆ, ಹೇಳಿಲ್ಲ, ಮನೆಗೂ ಹೇಳಿಲ್ಲ, ಅಣ್ಣ ಅವ್ರಿಗೆ, ತಮ್ಮ ಅವ್ರಿಗೆ, ಹೆಂಡತಿಗೆ, ಮಕ್ಕಳಿಗೆ ಯಾರಿಗೂ ಹೇಳಿಲ್ಲ.
ಎಲ್ಲಿ ಕಚ್ಚಿರೋದು?
ತೋಟದಲ್ಲಿ
ಅದು ಎಲ್ಲಿಗೆ?
ಎಡಗೈಯಲ್ಲಿ ಹೆಬ್ಬೆರಳು ಪಕ್ಕದಲ್ಲಿ ಬೆರಳಿಗೆ ಅದು ಕಚ್ಚಿರೋದು. ಅದು ನಾವು ತಿರ್ಗಾ ಇಲ್ಲಿ ಇನ್ನೂ ಡಾಕ್ಟ್ರು ಚೆಕ್ ಮಾಡ್ತೀವಿ ಅಂತ ಹೇಳಿ ರಾತ್ರಿ
ಈಗ ಏನಾಗಿದೆ? ಈಗೇನಾಗಿದೆ?
ಇವಾಗ ಡೆತ್ತಾಗಿದ್ದಾನೆ, ಪೋಸ್ಟ್ ಮಾರ್ಟಮ್ ಮಾಡ್ತಾಯಿದ್ದಾರೆ ಸರ್.
ಗೌರಿಬಿದನೂರು ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ನಡೆದಿದೆ. Tadanahalli Ramesh, CTV news, Chikkaballapur.